ಅನೇಕ ವಯೋವೃದ್ಧರು ಜಾರಿಬಿದ್ದು ಪ್ರಾಣಾಪಾಯದಿಂದ ಆಸ್ಪತ್ರೆಗೆ ಬರುತ್ತಿರುವುದನ್ನು ನೋಡಲು ನೋವಾಗುವುದು. ಅನೇಕರು ತೀವ್ರವಾದ ಮೂಳೆ ಮುರಿತಕ್ಕೆ ಒಳಗಾಗುತ್ತಾರೆ ಮತ್ತು ಕೆಲವರು ಅದೇ ಕಾರಣದಿಂದಾಗಿ ಮರಣ ಹೊಂದುವರು. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಪ್ರತಿ ವರ್ಷ ಅಂದಾಜು ಆರು ಲಕ್ಷ ಎಂಬತ್ನಾಲ್ಕು ಸಾವಿರ ಜನರು ಜಾರಿಬಿದ್ದು ಮರಣ ಹೊಂದುತ್ತಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಕರಲ್ಲಿ ಬೀಳುವಿಕೆಯು ಮಾರಣಾಂತಿಕವಾಗಿರುವುದು ಕಂಡುಬಂದಿದೆ. ವಯಸ್ಸಾದ ಕಾರಣ ನಮ್ಮ ಹಿರಿಯರ ಮೂಳೆಯ ಸಾಂದ್ರತೆ ಕಡಿಮೆಯಾಗಿ ಮುರಿತಕ್ಕೆ ತುತ್ತಾಗುತ್ತಾರೆ. ಹಿರಿಯರಲ್ಲಿ ಆಕಸ್ಮಿಕ ಗಾಯಗಳನ್ನು ಕಡಿಮೆ ಮಾಡುವುದು ಹೇಗೆ? ಗಾಯಗಳ ತಡೆಗಟ್ಟುವಿಕೆಗಾಗಿ ಏಳು ಸರಳ ರಹಸ್ಯಗಳಾದ SSS ಅನ್ನು ಅರ್ಥಮಾಡಿಕೊಳ್ಳೋಣ. SSS ಎಂದರೆ ಸೆವೆನ್ ಸಿಂಪಲ್ ಸೀಕ್ರೆಟ್ಸ್. ಈ ಏಳು ರಹಸ್ಯಗಳನ್ನು ತಿಳಿದುಕೊಳ್ಳುವ ಮುನ್ನ ಒಂದು ಮುಖ್ಯ ಸೂಚನೆ ಎಂದರೆ ಎಲ್ಲ ಹಿರಿಯರು ಜಾಗರೂಕರಾಗಿರಬೇಕು, ಜಾಗರೂಕರಾಗಿರಬೇಕು ಮತ್ತು ಹೆಚ್ಚು ಜಾಗರೂಕರಾಗಿರಬೇಕು. ಯಾವುದಾದರೂ ವಸ್ತುವನ್ನು ಪಡೆಯಲು ಪ್ರಯತ್ನಿಸುವಾಗ ಕುರ್ಚಿ ಅಥವಾ ಸ್ಟೂಲ್ನ ಮೇಲೆ ಎಂದಿಗೂ ನಿಲ್ಲಬೇಡಿ, ಕಡಿಮೆ ಎತ್ತರದ ಸ್ಟೂಲ್ ಮೇಲೆ ಕೂಡ ಬೇಡ. ಹೆಚ್ಚು ಹಿರಿಯರು ಹೀಗೆ ಮಾಡಲು ಹೋಗಿ ಬೀಳುತ್ತಾರೆ. ಮಳೆಗಾಲದ ದಿನಗಳಲ್ಲಿ ಹೊರಗೆ ಹೋಗುವುದನ್ನು ಆದಷ್ಟು ತಪ್ಪಿಸಿ. ಮಳೆಗಾಲದಲ್ಲಿ ಜಾರುವ ಹಾಗೂ ಗಾಯವಾಗುವ ಸಾಧ್ಯತೆ ಹೆಚ್ಚು. ಸ್ನಾನಗೃಹ ಅಥವಾ ಶೌಚಾಲಯವನ್ನು ಬಳಸುವಾಗ ಈ ವಿಷಯಗಳ ಬಗ್ಗೆ ಕಾಳಜಿ ವಹಿಸಿ. ಹೆಚ್ಚಾಗಿ ವಯಸ್ಸಾದವರು ಸ್ನಾನ ಮಾಡುವಾಗ ಅಥವಾ ಶೌಚಕ್ಕೆ ಹೋದಾಗ ಜಾರಿ ಬಿದ್ದು ಗಾಯಗೊಳ್ಳುವ ಸಾಧ್ಯತೆ ಹೆಚ್ಚು. ಬಾತ್ರೂಮ್ನಲ್ಲಿ ತಮ್ಮ ಒಳುಡುಪುಗಳನ್ನು ಧರಿಸುವುದನ್ನು ತಪ್ಪಿಸುವುದು, ವಿಶೇಷವಾಗಿ ಮಹಿಳೆಯರಲ್ಲಿ ಇದು ಅತ್ಯಂತ ಮಹತ್ವದ ಸಲಹೆಯಾಗಿದೆ. ಅನೇಕ ಹಿರಿಯರು ಸ್ನಾನಗೃಹದ ಗೋಡೆ ಅಥವಾ ಬಾತ್ರೂಮ್ನಲ್ಲಿರುವ ಇತರ ವಸ್ತುಗಳನ್ನು ಒಂದು ಕೈಯಲ್ಲಿ ಹಿಡಿದು ತಮ್ಮ ಒಳ ಉಡುಪುಗಳನ್ನು ಧರಿಸಲು ಪ್ರಯತ್ನಿಸುತ್ತಾರೆ. ಒಂದೇ ಕಾಲಿನ ಮೇಲೆ ನಿಂತು ತಮ್ಮ ಒಳ ಉಡುಪುಗಳನ್ನು ಧರಿಸಲು ಪ್ರಯತ್ನಿಸುತ್ತಾ ಅವರು ಸಮತೋಲನವನ್ನು ಕಳೆದುಕೊಳ್ಳುವುದು ಹೆಚ್ಚ. ಅನೇಕ ಹಿರಿಯರು ಜಾರಿಬೀಳುತ್ತಾರೆ ಮತ್ತು ಸೊಂಟದ ಮುರಿತಕ್ಕೆ ತುತ್ತಾಗುತ್ತಾರೆ. ನಿಮ್ಮ ಸ್ನಾನದ ನಂತರ ಬದಲಾಯಿಸುವ ಕೋಣೆಯಲ್ಲಿ ನಿಮ್ಮ ಒಳ ಉಡುಪುಗಳನ್ನು ಧರಿಸಿ. ಕುರ್ಚಿಯ ಮೇಲೆ ಅಥವಾ ನಿಮ್ಮ ಹಾಸಿಗೆಯ ಮೇಲೆ ಆರಾಮವಾಗಿ ಕುಳಿತುಕೊಳ್ಳಿ ಮತ್ತು ನಂತರ ನಿಮ್ಮ ಒಳುಡುಪುಗಳನ್ನು ಹಾಕಿಕೊಳ್ಳಿ. ಬಾತ್ರೂಮ್ ಅಥವಾ ಶೌಚಾಲಯಕ್ಕೆ ಹೋಗುವ ಮೊದಲು ಅಲ್ಲಿನ ನೆಲವು ಒಣಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಕಮೋಡ್ ಬಳಸುವುದು ಉತ್ತಮ. ವಿಶೇಷವಾಗಿ ಟಾಯ್ಲೆಟ್ ಬಳಸಿದ ನಂತರ ನೀವು ಎದ್ದೇಳುವಾಗ ಹಿಡಿದುಕೊಳ್ಳಲು ಸಹಾಯ ಮಾಡುವ ಹ್ಯಾಂಡ್ ರೆಸ್ಟ್ ಅನ್ನು ಕಮೋಡ್ನ ಪಕ್ಕದಲ್ಲಿ ಅಳವಡಿಸಿಕೊಳ್ಳಿ. ದಯವಿಟ್ಟು ಶೌಚಾಲಯದ ಬಾಗಿಲನ್ನು ಒಳಗಿನಿಂದ ಮುಚ್ಚಬೇಡಿ, ಕನಿಷ್ಠ ರಾತ್ರಿಯಲ್ಲಿ ಅಥವಾ ಸಾಧ್ಯವಾದರೆ ಹಗಲಿನಲ್ಲಿ ಕೂಡ. ಸಾಧ್ಯವಾದರೆ ಶೌಚಾಲಯದಲ್ಲಿ ಅಲಾರಾಂ ಬೆಲ್ ಅನ್ನು ಅಳವಡಿಸಿಕೊಳ್ಳಿ, ಇದರಿಂದ ತುರ್ತು ಪರಿಸ್ಥಿತಿಯಲ್ಲಿ ಕುಟುಂಬದ ಸದಸ್ಯರನ್ನು ಎಚ್ಚರಿಸಲು ಸಹಾಯವಾಗುವುದು. ರಾತ್ರಿಯ ಮಧ್ಯದಲ್ಲಿ ಹಾಸಿಗೆಯಿಂದ ಎದ್ದು ಶೌಚಕ್ಕೆ ಹೋಗುವ ಮೊದಲು ಹಾಸಿಗೆಯ ಮೇಲೆ ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಕುಳಿತುಕೊಳ್ಳಿರಿ. ಹಠಾತ್ ಚಲನೆಯಿಂದ ಸಮತೋಲನ ತಪ್ಪಬಹುದು. ಏಳುವ ಮುನ್ನ ತಪ್ಪದೆ ಲೈಟ್ ಆನ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಸೆನ್ಸಾರ್ ಆಧಾರಿತ ಲೈಟ್ಗಳು ಕೈಗೆಟುಕುವ ಬೆಲೆಯಲ್ಲಿ ಲಭ್ಯವಿರುವುದರಿಂದ ಅನುಕೂಲವಾದರೆ ಇವುಗಳನ್ನು ನಿಮ್ಮ ಹಿರಿಯರಿರುವ ಕೋಣೆಯಲ್ಲಿ ಅಳವಡಿಸಿಕೊಳ್ಳಿ. ಒಂದು ಇನ್ವರ್ಟರ್ ಬಲ್ಬ್ ಅನ್ನು ವಿಶೇಷವಾಗಿ ಶೌಚಾಲಯದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಪವರ್ ಕಟ್ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆಗಳನ್ನು ತಡೆಗಟ್ಟಲು ಅನುಕೂಲವಾಗುವುದು.
ನೆಲಕ್ಕೆ ಹಾಕುವ ರಗ್ಗುಗಳು ಜಾರುತ್ತಿಲ್ಲ ಎಂಬುದನ್ನು ಖಚಿತಗೊಳಿಸಿ. ಆಂಟಿಸ್ಕಿಡ್ ಕಾರ್ಪೆಟ್ಗಳನ್ನು ಹಾಕಿ ಇಲ್ಲವೇ ಅವುಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಿ. ಮನೆಯಲ್ಲಿಯೂ ಸಹ ನೀವು ಆಂಟಿಸ್ಕಿಡ್ ಪಾದರಕ್ಷೆಗಳನ್ನು ಧರಿಸಿರುತ್ತಿರುವುದನ್ನು ಖಚಿತಪಡಿಸಿಕೊಳ್ಳಿ. ನೆಲದ ಮೇಲೆ ಬಿದ್ದಿರುವ ಯಾವುದೇ ವೈಯರ್ಗಳು, ತಂತಿಗಳು, ಮಕ್ಕಳ ಆಟಿಕೆಗಳನ್ನು ತೆರವುಗೊಳಿಸಬೇಕು. ಚಿಕ್ಕ ಮಕ್ಕಳು ಅಥವಾ ಸಾಕುಪ್ರಾಣಿಗಳು ಚಲಿಸುವಾಗ ಹಿರಿಯರ ದಾರಿಯಲ್ಲಿ ಇದ್ದಕ್ಕಿದ್ದಂತೆ ಬರದಂತೆ ನೋಡಿಕೊಳ್ಳಬೇಕು. ನೀವು ನಿಮ್ಮ ಸಾಕುಪ್ರಾಣಿಗಳ ಕತ್ತಿನ ಬೆಲ್ಟ್ನಲ್ಲಿ ಗಂಟೆಯನ್ನು ಹಾಕಬಹುದು. ಇದರಿಂದ ವಯಸ್ಸಾದವರಿಗೆ ಸಾಕುಪ್ರಾಣಿಗಳು ತಮ್ಮ ಬಳಿ ಬರುತ್ತಿದೆಯೇ ಎಂಬುದು ತಿಳಿಯುತ್ತದೆ. ನಿಮ್ಮ ಮಕ್ಕಳು ಹಿರಿಯರ ಕೋಣೆಗೆ ಪ್ರವೇಶಿಸುವ ಮುನ್ನ ಮಾತನಾಡುತ್ತಾ ಹೋಗಲು ತಿಳಿಸಿ. ಇದರಿಂದ ಮಗು ತಮ್ಮ ಕೋಣೆಗೆ ಬರುತ್ತಿರುವುದು ಎಂದು ಅವರಿಗೆ ತಿಳಿದಿರುತ್ತದೆ. ಕೊನೆಯಾದರೆ ಪ್ರಮುಖ ರಹಸ್ಯವೆಂದರೆ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು. ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳುವುದು ಹಾಗೂ ಯಾವುದಾದರೂ ಒಂದು ವ್ಯಾಯಾಮವನ್ನು, ಕನಿಷ್ಠ ನಡಿಗೆಯನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳುವುದು. ಆಹಾರದ ಮೇಲೆ ನಿಯಂತ್ರಣ ಅತ್ಯಗತ್ಯ. ನಿಮಗೆ ಎಷ್ಟು ಬೇಕೋ ಅಷ್ಟೇ ಸೇವಿಸಿ. ಆಹಾರ ಉಳಿಯುತ್ತಿದೆ ಎಂದುಕೊಂಡು ಹೆಚ್ಚು ಆಹಾರ ಸೇವಿಸಬೇಡಿ. ಉಳಿದ ಆಹಾರವನ್ನು ಬಿಡಾಡಿ ಹಸುಗಳಿಗೆ ಉಳಿದ ಆಹಾರವನ್ನು ಹಾಕಿ ಬಿಡಿ. ನಿಮ್ಮ ತೂಕದ ಮೇಲೆ ನಿಯಂತ್ರಣವನ್ನು ಕಾಪಾಡಿಕೊಳ್ಳುವುದು ಸಂಪೂರ್ಣವಾಗಿ ನಿಮಗೆ ಬಿಟ್ಟದ್ದು. ನೀವು ಸಂಪೂರ್ಣವಾಗಿ ತೃಪ್ತಿಯಾಗುವವರೆಗೆ ತಿನ್ನುವುದಕ್ಕಿಂತ ನಿಮ್ಮ ಹೊಟ್ಟೆಯು ಎಂಬತ್ತು ಪ್ರತಿಶತ ತುಂಬಿದ ತಕ್ಷಣ ತಿನ್ನುವುದನ್ನು ನಿಲ್ಲಿಸುವುದು ಯಾವಾಗಲೂ ಉತ್ತಮವಾಗಿದೆ. ಇದು ಹರ ಹಚಿಬು ಎಂಬ ಜಪಾನಿ ಪರಿಕಲ್ಪನೆಯಾಗಿದೆ. ತೂಕವನ್ನು ಕಾಪಾಡಿಕೊಳ್ಳಲು ಅನೇಕ ವೈದ್ಯರು ಇದನ್ನು ಪ್ರತಿಪಾದಿಸುತ್ತಾರೆ. ಹಿರಿಯರೇ ಹಾಗೂ ಹಿರಿಯರನ್ನು ನೋಡಿಕೊಳ್ಳುತ್ತಿರುವ ಕಿರಿಯರೇ, ಈ ಏಳು ಸರಳ ರಹಸ್ಯಗಳನ್ನು ಖಂಡಿತ ಅನುಸರಿಸಿ. ಇಷ್ಟಾಗಿಯೂ ಒಂದು ವೇಳೆ ನೀವು ಆಕಸ್ಮಿಕವಾಗಿ ಬಿದ್ದರೆ ನಿಮ್ಮ ಕೈಗಳನ್ನು ಚಾಚಿ ನೆಲವನ್ನು ಮುಟ್ಟಲು ಪ್ರಯತ್ನಿಸಿ. ಒಂದು ವೇಳೆ ಮೂಳೆ ಮುರಿದರೂ ಕೈ ಅಥವಾ ಮಣಿಕಟ್ಟು ಮುರಿಯುವುದು. ಇದು ಸೊಂಟದ ಎಲುಬು ಮುರಿಯುವುದಕ್ಕಿಂತ ಎಷ್ಟೋ ಒಳ್ಳೆಯದು. ಸೊಂಟದ ಕೀಲು ಮುರಿದರೆ ತುಂಬ ತೊಂದರೆಯಾಗಬಹುದು, ಕೆಲವೊಮ್ಮೆ ಮಾರಣಾಂತಿಕ ಕೂಡ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲ ಹಿರಿಯರಿಗೆ ಹಾಗೂ ಮನೆಯಲ್ಲಿ ಹಿರಿಯರನ್ನು ನೋಡಿಕೊಳ್ಳುತ್ತಿರುವ ಎಲ್ಲ ಕಿರಿಯರಿಗೂ ತೋರಿಸಿ. ನಮ್ಮ ಹೆತ್ತವರು ಮತ್ತು ಅಜ್ಜ ಅಜ್ಜಿಯರು ನಮಗಾಗಿ ಏನೆಲ್ಲ ಮಾಡಿದ್ದಾರೆ. ನಮ್ಮ ಹಿರಿಯರಿಗೆ ಉತ್ತಮ ಜೀವನವನ್ನು ನೀಡಲು ಈ ಸಣ್ಣ ಪ್ರಯತ್ನಗಳನ್ನು ನಾವು ಖಂಡಿತ ಮಾಡೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂತಹ ಎಷ್ಟೋ ಒಳ್ಳೆಯ ಮಾಹಿತಿ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಖಂಡಿತ ಮಾಡಿ. ಬೆಲ್ ಐಕಾನ್ ಒತ್ತಿ. ಆರೋಗ್ಯಕರ ಜೀವನದೆಡೆ ಮುನ್ನಡೆಯಿರಿ.